ಹರಿತಾ ಇದೆ ಬೆಟ್ಟದ ಕೆಳಗಡೆ. ಪಂಚಪಾಂಡವರು ಇಲ್ಲಿ ತಪಸ್ಸು ಮಾಡಿರುವಂಥ ಜಾಗ ಇದು. ಇದು ಜಾಬಾಲಿ ತೀರ್ಥಕ್ಕೆ ಹೋಗುವಂಥ ಒಂದು ಮಾರ್ಗದಲ್ಲಿ ಈ ಪಾಂಡವ ಪಂಚಪಾಂಡವ ತೀರ್ಥ ನಮಗೆ ಕಾಣಿಸುತ್ತೆ, ಅರಣ್ಯ ಪ್ರದೇಶ. ಇಲ್ಲಿ ಕಾಣಿಸ್ತಿರೋದು ರುದ್ರ ಕ್ಷೇತ್ರಪಾಲಕ ಶಿಲೆ ಅಂತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ತಿರುಮಲ ಕ್ಷೇತ್ರದ ಅಂದರೆ ವೆಂಕಟಾಚಲ ಕ್ಷೇತ್ರದ ಕ್ಷೇತ್ರಪಾಲಕ ಶಿವ, ಶಿವಾಂಶ ಸಂಭೂತನಾದ ಕಾಲಭೈರವ ವೆಂಕಟಾಚಲ ಮಹಾತ್ಮೆಯ ಪ್ರಕಾರ. ಆ ಕಾಲದಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ತಿರುಪತಿ ಬೆಟ್ಟನ ಪಾಪಾತ್ಮರು ಸಂದರ್ಶನ ಮಾಡೋದಕ್ಕೆ ಆಗ್ತಿರ್ಲಿಲ್ವಂತೆ, ಕಣ್ಣಿಗೆ ಕಾಣಿಸ್ತಿರ್ಲಿಲ್ವಂತೆ ಆ ಬೆಟ್ಟ. ಅಷ್ಟೊಂದು ತಪಶಕ್ತಿ ಇರೋರು ಮಾತ್ರ ಆ ಬೆಟ್ಟ ಕಣ್ಣು ಕಾಣಿಸೋದು ಅಂತ ವೆಂಕಟಾಚಲ ಮಹಾತ್ಮನ ಹೇಳ್ತಾರೆ. ಕೃತಯುಗದಲ್ಲಿ, ದ್ವಾಪರದಲ್ಲಿ, ತ್ರೇತಾಯುಗದಲ್ಲಿ ಬಂಗಾರದ ಬಣ್ಣದಿಂದ, ವಜ್ರದ ಬಣ್ಣದಿಂದ, ರತ್ನ, ಮಾಣಿಕ್ಯ, ವೈಢೂರ್ಯ, ನವರತ್ನಗಳಿಂದ ಈ ಬೆಟ್ಟ ಇತ್ತು. ಕಾಲಕ್ರಮೇಣ ಕಲಿಯುಗದಲ್ಲಿ ಕಲ್ಲು, ಮಣ್ಣು ಇವುಗಳ ರೂಪದಿಂದ ದರ್ಶನ ಕೊಡ್ತಿದೆ ಅಂತ ವೆಂಕಟಾಚಲ ಮಹಾತ್ಮನೆ ಹೇಳ್ತಾರೆ. ಆಶ್ಚರ್ಯಕರವಾದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಸ್ವಾಮಿ ಪುಷ್ಕರಣಿ, ಬೆಟ್ಟದ ಪಕ್ಕ ಏನ್ ಪುಷ್ಕರಣಿ ಇದೆ ಅದರ ಹತ್ರ ಕಪ್ಪು ನಾಯಿಗಳ ಹಿಂಡಿನೊಂದಿಗೆ ಕಾಲಭೈರವ ಯಾವಾಗಲೂ ಸಂಚಾರ ಮಾಡೋನಂತೆ. ವೆಂಕಟಾಚಲ ಮಹಾತ್ಮರ ಈ ಮಾತು ಬರುತ್ತೆ. ಅನಧಿಕಾರಿಗಳು, ಪಾಪಾತ್ಮರು ಇಲ್ಲಿಗೆ ಬರದೇ ಇರಲಿ, ಇದು ಪುಣ್ಯವನ, ಪುಣ್ಯಕಾನನ ಅಂತ ಹೇಳಿ ಅವ್ರನ್ನೆಲ್ಲ ತಡೆಗಟ್ಟೋನಂತೆ ಆ ಕಾಲಭೈರವ. ಅವನೇ ಕ್ಷೇತ್ರ ಪಾಲಕನಾಗಿ ಈ ಕ್ಷೇತ್ರನ ಸದಾ ಸಂರಕ್ಷಣೆ ಮಾಡ್ತಾ ಇದ್ದಾನೆ. ಈ ಕ್ಷೇತ್ರಪಾಲಕ ಶಿಲೆ ಇದು ಬೆಟ್ಟದ ಮೇಲಿನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಒಳಗಡೆ ಶಿವಲಿಂಗದ ರೂಪದಲ್ಲಿ ಒಂದು ಲಿಂಗಾಕೃತಿನಲ್ಲಿ ಈ ಕ್ಷೇತ್ರಪಾಲಕ ಶಿಲೆ ಇತ್ತು ಆ ಕಾಲದಲ್ಲಿ. ರಾತ್ರಿ ಹೊತ್ತು ಯಾರೂ ಸಂಚಾರ ಮಾಡ್ತಿರ್ಲಿಲ್ಲ ಬೆಟ್ಟದ ಮೇಲೆ, ದೇವಸ್ಥಾನದ ಆಸುಪಾಸಿನಲ್ಲಿ. ಈ ಕ್ಷೇತ್ರಪಾಲಕ ಶಿಲೆ ರಾತ್ರಿ ಹೊತ್ತು ದೇವಸ್ಥಾನದ ಸುತ್ತಲೂ ತಂತಾನಾಗೆ ಉರುಳುಕೊಂಡು ಉರುಳುಕೊಂಡು ಪ್ರದಕ್ಷಿಣೆ ಮಾಡೋದು. ಯಾರು ಅದನ್ನು ಕಣ್ಣಿಂದ ನೋಡ್ತಾನೂ ಇರ್ಲಿಲ್ವಂತೆ. ಒಂದು ಸಾರಿ ಏನಾಗುತ್ತೆ, ಒಂದು ಮಗು ಅಕಸ್ಮಾತ್ತಾಗಿ ಆ ಕ್ಷೇತ್ರಪಾಲಕ ಶಿಲೆ ಕೆಳಗಡೆ ಸಿಕ್ಕಾಕೊಳ್ಳುತ್ತೆ. ಅಂದಿನಿಂದ ಅರ್ಚಕರು ಅದನ್ನ ಪಾಂಡವ ತೀರ್ಥ ಅಂತ ಇದೆ ಬೆಟ್ಟದ ಮೇಲೆ, ಜಾಬಾಲಿ ತೀರ್ಥಕ್ಕೆ ಹೋಗುವಂತ ಮಾರ್ಗದಲ್ಲಿ, ಅಲ್ಲಿ ಸ್ಥಾಪನೆ ಮಾಡಿ ವರ್ಷಕ್ಕೊಂದ್ಸಲಿ ಶಿವರಾತ್ರಿ ದಿವಸ ಅಲ್ಲಿಗೆ ಹೋಗಿ ರುದ್ರಾಭಿಷೇಕ ಇದನ್ನೆಲ್ಲ ಮಾಡ್ತಾರೆ. ಆ ಕ್ಷೇತ್ರಪಾಲಕ ಶಿಲೆಗೆ, ಶಿವನಿಗೆ ರುದ್ರಾಭಿಷೇಕ ಆದಿ ಕೈಂಕರ್ಯಗಳನ್ನು ಮಾಡ್ತಾರೆ. ಆ ಒಂದು ಕ್ಷೇತ್ರಪಾಲಕ ಶಿಲೆಯ ತುಂಡು ಈಗಲೂ ಸಹ ಅಂಶ, ಅದರ ಒಂದು ಅಂಶ ಧ್ವಜಸ್ತಂಭದ ಕೆಳಗಡೆ, ದೇವಸ್ಥಾನದ ಆಚೆ ಕಡೆ ಧ್ವಜಸ್ತಂಭದ ಕೆಳಗೆ ಒಂದು ಗೂಡು ಮಾಡಿದ್ದಾರೆ, ಅದರಲ್ಲಿ ಇಟ್ಟಿದ್ದಾರೆ. ದೇವಸ್ಥಾನದ ಬೀಗ ತೆಗಿಬೇಕಾದ್ರೆ ಮೊದಲು ಆ ಕ್ಷೇತ್ರಪಾಲಕ ಶಿಲೆಗೆ ತಾಗಿಸಿ ನಮಸ್ಕಾರ ಮಾಡಿ ಅರ್ಚಕರು ಒಳಗಡೆ ಹೋಗ್ತಾರೆ. ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೂ ಆಚೆ ಬರಬೇಕಾದ್ರೂ ಮೊದಲು ಬೀಗದ ಕೈನ ಅಲ್ಲಿ ಇಟ್ಟು ನಮಸ್ಕಾರ ಮಾಡಿ ಆಮೇಲೆ ದೇವರ ಪೂಜೆಗೆ ಹೋಗುವಂತ ಪದ್ಧತಿ. ಆ ಕ್ಷೇತ್ರಪಾಲಕ ಶಿಲೆಗೆ ವರ್ಷಕ್ಕೊಂದ್ಸಲಿ ರುದ್ರಾಭಿಷೇಕವನ್ನ ಮಾಡ್ತಾರೆ. ಅದು ಗೋಗರ್ಭ ತೀರ್ಥದ ಹತ್ರ ಇರುವಂತ ಪಾಂಡವ ತೀರ್ಥ.
ಪಾಂಡವರನ್ನ ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತ ಯುದ್ಧಕ್ಕೆ ಮುಂಚೆ ಇಲ್ಲಿ ಕಳಿಸ್ತಾನೆ. ಒಂದು ವರ್ಷ ಕಾಲ ಈ ಸಪ್ತಗಿರಿ ಇಲ್ಲಿ ಮಹಾ ಪುಣ್ಯಪ್ರದವಾದಂತಹ ಕ್ಷೇತ್ರ, ಇಲ್ಲಿ ತಪಸ್ಸನ್ನು ಮಾಡಿ ಅಂತ. ಪಾಂಡವರು ಈ ಆ ಒಂದು ನೀರಿನ ಝರಿ ಹರಿತಿರುತ್ತೆ ಬೆಟ್ಟದ ಮೇಲೆ, ಅಲ್ಲಿಗೆ ಬಂದು ಅಲ್ಲಿ ಕ್ಷೇತ್ರಪಾಲಕ ಶಕ್ತಿಗಳು ಅಲ್ಲಿ ಇರುತ್ತೆ ಪಾಂಡವ ತೀರ್ಥದ ಹತ್ರ. ಆ ಕ್ಷೇತ್ರಪಾಲಕ ಶಕ್ತಿಗಳನ್ನ ಸಂದರ್ಶನ ಮಾಡಿ ಒಂದು ವರ್ಷಗಳ ಕಾಲ ಅಲ್ಲಿ ತಪಸ್ಸನ್ನ ಮಾಡಿ, ಆಗ ಸ್ವಪ್ನದಲ್ಲಿ ಅವರಿಗೆ ಭಗವಂತನ ವಾಣಿ ಕೇಳಿಸುತ್ತಂತೆ. ಒಂದು ವರ್ಷಗಳ ಕಾಲ ನೀವು ಇಲ್ಲಿ ತಪಸ್ಸು ಮಾಡಿದ್ದೀರಾ, ಕೌರವರನ್ನ ಸಂಹಾರ ಮಾಡುವಂತ ಶಕ್ತಿ ನಾನು ನಿಮಗೆ ಪ್ರದಾನ ಮಾಡಿದ್ದೀನಿ, ನಿಮಗೆ ನಿಮ್ಮ ಪಾಪಗಳೆಲ್ಲವೂ ನಿರ್ಮೂಲ ಆಗೋಯ್ತು, ಮತ್ತೆ ರಾಜ್ಯವನ್ನ ಪಡಿತೀರಾ, ಇಂದಿನಿಂದ ಈ ತೀರ್ಥ ಪಾಂಡವ ತೀರ್ಥ ಅಂತ ಪ್ರಖ್ಯಾತವಾಗಲಿ ಅಂತ ವೆಂಕಟೇಶ್ವರ ಸ್ವಾಮಿ ವರ ಕೊಡ್ತಾನೆ. ಅಂದ್ರೆ ವೆಂಕಟೇಶ್ವರ ಸ್ವಾಮಿ ಬೇರೆ ಇಲ್ಲ, ಕೃಷ್ಣ ಬೇರೆ ಇಲ್ಲ, ಕೃಷ್ಣನೇ ಈ ಕ್ಷೇತ್ರಕ್ಕೆ ಕಳಿಸ್ತಾನೆ. ಈ ತಿರುಮಲ ಕ್ಷೇತ್ರ ಕೃತಯುಗದಿಂದಲೂ ಇದೆ, ಕೃತತ್ರೇತ ದ್ವಾಪರ. ಕೃಷ್ಣನೇ ಇನ್ನೊಂದು ಸಾರಿ ಪಾಂಡವರನ್ನ ಕಳಿಸ್ತಾನೆ. ವೆಂಕಟಾಚಲ ಮಹಾತ್ಮನೇ ಇದರ ವಿವರ ಬರುತ್ತೆ. ಅಂದ್ರೆ ಯಾವಾಗ ಅಂತ ಹೇಳಿದ್ರೆ, ಮಹಾಭಾರತ ಯುದ್ಧದಲ್ಲಿ ಅನೇಕ ಜನರನ್ನ ನಾವು ಕೊಂದು ಬಿಟ್ಟಿದ್ದೀವಿ, ನಮಗೆ ಪಶ್ಚಾತ್ತಾಪ ಕಾಡ್ತಿದೆ ಅಂತ ಹೇಳಿದಾಗ ಮತ್ತೆ ಕ್ರೀ ಶ್ರೀಕೃಷ್ಣ ಪರಮಾತ್ಮ ಈ ಪಾಂಡವ ತೀರ್ಥದ ಹತ್ರ ಕಳಿಸ್ತಾನೆ ಪಾಂಡವರನ್ನ. ಹಿಂದೆ ನೀವು ಯಾವ ತೀರ್ಥದ ಹತ್ರ ತಪಸ್ಸು ಮಾಡಿದಿರೋ ಅಲ್ಲಿಗೆ ಹೋಗಿ ಮತ್ತೆ ತಪಸ್ಸನ್ನು ಮಾಡಿ ಅಂತ ಹೇಳಿದಾಗ ಪಾಂಡವರು ಮತ್ತೆ ಅಲ್ಲಿ ತಪಸ್ಸನ್ನು ಮಾಡಿ ಆಗ ಗೋದಾನ ಕೊಡಬೇಕು ಅಂತ ಅವ್ರಿಗೊಂದು ಆಸೆ ಆಗತ್ತೆ. ನಮ್ಮ ತಪಸ್ಸಿನ ಒಂದು ಸಂಪೂರ್ಣತೆಗಾಗಿ ಫಲಸಿದ್ಧಿಗೋಸ್ಕರ ಗೋದಾನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡಾಗ ಯಾವ ಬ್ರಾಹ್ಮಣರು ಅಲ್ಲಿಗೆ ಬರೋದಿಲ್ಲ ಆ ಗೋದಾನವನ್ನು ಸ್ವೀಕಾರ ಮಾಡೋದಕ್ಕೆ. ಕೃಷ್ಣನೇ ವೃದ್ಧ ಬ್ರಾಹ್ಮಣ ಸ್ವರೂಪಿಯಾಗಿ ಬಂದು ಆ ಗೋದಾನವನ್ನು ಸ್ವೀಕಾರ ಮಾಡ್ತಾನೆ. ಪಾಂಡವ ತೀರ್ಥದ ಹತ್ರ ಅಲ್ಲಿ ಬಂದು ಗೋದಾನವನ್ನು ಸ್ವೀಕಾರ ಮಾಡಿ ಅವರಿಗೆ ತಪಸ್ಸಿನ ಫಲವನ್ನು ಕೊಟ್ಟು ಯುದ್ಧದಲ್ಲಿ ಆಗಿರತಕ್ಕಂಥ ನರಹತ್ಯೆ, ಜನಗಳ ಹತ್ಯೆ ಏನಾಯಿತು ಆ ಪಾಪಗಳನ್ನೆಲ್ಲ ತೊಳೆದ ಅಂತ ಐತಿಹ್ಯ ಇದೆ. ಆ ಪಾಂಡವ ತೀರ್ಥ ಅತ್ಯಂತ ರಮಣೀಯವಾಗಿದೆ. ಅದರ ವಿಡಿಯೋನ ನಾನು ಕ್ಲಿಪ್ಪಿಂಗ್ನ ಮುಂದೆ ತೋರಿಸ್ತೀನಿ. ಅಲ್ಲಿಗೆ ನಾನು ಹೋಗಿ ಅಲ್ಲಿ ಸಂದರ್ಶನ ಮಾಡಿ ಆ ಪಾಂಡವ ತೀರ್ಥದಲ್ಲಿ ಆ ಪಾಂಡವರ ಗುಹೆ ಈಗಲೂ ಇದೆ. ವಿಡಿಯೋ ಕ್ಲಿಪ್ಪಿಂಗನ್ನು ನಾನು ಈಗ ತೋರಿಸ್ತೀನಿ. ಕ್ಷೇತ್ರಪಾಲಕ ಶಿಲೆಗೂ ಸಹ ರುದ್ರಾಭಿಷೇಕ ಮಾಡುವಂಥ ಸೌಭಾಗ್ಯ ನನ್ನದಾಯಿತು. ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಪಾಂಡವ ತೀರ್ಥದ ಹತ್ರ ಅನೇಕ ಸಿದ್ಧಿಗಳು ಉಂಟಾಗುತ್ತೆ. ಅಲ್ಲಿ ಆಗುವಂಥ ಧ್ಯಾನದ ಅನುಭವನೇ ಬೇರೆ ಆ ಕ್ಷೇತ್ರದಲ್ಲಿ. ಇದನ್ನ ಸುಮ್ಮನೆ ಕಟ್ಟಕತೆ ಅಲ್ಲ, ಅಲ್ಲಿ ಹೋಗಿ ಧ್ಯಾನ ಮಾಡಿದ್ರೆ ಗೊತ್ತಾಗುತ್ತೆ. ಆ ಧ್ಯಾನ ಅಭ್ಯಾಸ ಮಾಡೋರು, ಧ್ಯಾನದಲ್ಲಿ ರೂಢಿ ಇರೋರು ಆ ವೈಬ್ರೇಷನ್ ಅಲ್ಲಿ ಗೊತ್ತಾಗುತ್ತೆ, ಯಾವ ರೀತಿ ಅನುಭವ ಆಗುತ್ತೆ ಅಂತ. ತುಂಬ ಚೆನ್ನಾಗಿದೆ ನೀರು, ಮಳೆಗಾಲದಲ್ಲಿ ತುಂಬ ಜೋರಾಗಿ ಹರಿಯುತ್ತೆ. ಈ ಈಗ ಸ್ವಲ್ಪ ನೀರಿನ ಝರಿ ಕಡಿಮೆ ಆಗಿದೆ ಅಲ್ಲಿ. ಅಲ್ಲಿ ನಾಗಾ ಸಂಪ್ರದಾಯದ ಅನೇಕ ಜನ ಸಾಧುಗಳು ಸಹ ಇದ್ದಾರೆ ತಪಸ್ಸು ಮಾಡಿಕೊಂಡು.
ನಾನು ಹೋದಾಗ ಒಂದಿಬ್ಬರು ಸಾಧುಗಳನ್ನ ಭೇಟಿ ಕೂಡ ಮಾಡಿದ್ದೆ. ಅದರ ವಿಡಿಯೋನ ನಾನು ಈ ಕಂಟಿನ್ಯೂಟಿ, ಈ ವಿಡಿಯೋ, ಈ ಮಾತಿನ ಒಂದು ವಿಡಿಯೋ ಮುಗಿದ ಮೇಲೆ ಅದನ್ನು ನಾನು ತೋರಿಸ್ತೀನಿ. ಅಲ್ಲಿ ಕ್ಷೇತ್ರಪಾಲಕ ಶಿಲೆ, ವಟವೃಕ್ಷ ಎಲ್ಲ ಕೂಡ ಇದೆ. ಅದನ್ನು ನೀವು ಸಹ ನೋಡಿ ಆನಂದಿಸಿ. ಹರಿ ಓಂ ಸ್ವಸ್ತಿ.
ಪಂಚಪಾಂಡವ ತೀರ್ಥ. ಪಂಚಪಾಂಡವರು ಈ ತೀರ್ಥಕ್ಕೆ ಬಂದು ಇಲ್ಲಿ ಸ್ನಾನ ಮಾಡಿ ಮಹಾಭಾರತ ಯುದ್ಧದಲ್ಲಿ ತಪಸ್ಸು ಮಾಡಿ ಯಜ್ಞ ಮಾಡಿ ತಮ್ಮ ಎಲ್ಲ ಒಂದು ಪಾಪ ನಿವಾರಣೆಗೋಸ್ಕರ ಇಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ.
ಪ್ರತಿಪತ್ಯಾಯ.
ದಾನವನ್ನು ಕೊಡಬೇಕು ಅಂದಾಗ ಬ್ರಾಹ್ಮಣನ ಯಾರಾದರೂ ಸಿಗ್ತಾರ ಅಂತ ಹುಡುಕಿದಾಗ ಯಾವ ಬ್ರಾಹ್ಮಣರು ಇಲ್ಲಿ ದಾನ ತಗೊಳ್ಳೋದಕ್ಕೆ ತಯಾರಿರಲಿಲ್ಲ. ಆಗ ಕೃಷ್ಣನೇ ವೃದ್ಧ ಬ್ರಾಹ್ಮಣ ಸ್ವರೂಪದಿಂದ ಬಂದು ದಾನವನ್ನು ಸ್ವೀಕಾರ ಮಾಡ್ದ ಅಂತ ಸ್ಥಳ ಪುರಾಣ. ನೋಡಿ, ಇಲ್ಲಿ ಪಂಚಪಾಂಡವ ತೀರ್ಥ ಹರಿತದೆ ಬೆಟ್ಟದ ಕೆಳಗಡೆ. ಪಂಚಪಾಂಡವರು ಇಲ್ಲಿ ತಪಸ್ಸು ಮಾಡಿರುವಂಥ ಜಾಗ ಇದು. ಇದು ಜಾಬಾಲಿ ತೀರ್ಥಕ್ಕೆ ಹೋಗುವಂಥ ಒಂದು ಮಾರ್ಗದಲ್ಲಿ ಈ ಪಾಂಡವ ಪಂಚಪಾಂಡವ ತೀರ್ಥ ನಮಗೆ ಕಾಣಿಸುತ್ತೆ. ಅರಣ್ಯ ಪ್ರದೇಶ. ಇಲ್ಲಿ ಕಾಣಿಸ್ತಿರೋದು ರುದ್ರ ಕ್ಷೇತ್ರಪಾಲಕ ಶಿಲೆ ಅಂತ. ಬೆಟ್ಟದ ಮೇಲೆ, ತಿರುಮಲ ಬೆಟ್ಟದ ಮೇಲೆ ವೆಂಕಟಾಚಲ ಕ್ಷೇತ್ರದ ಕ್ಷೇತ್ರಪಾಲಕ ಕಾಲಭೈರವ ರುದ್ರ ಕ್ಷೇತ್ರಪಾಲಕ ಶಿಲೆನ ಬೆಟ್ಟದ ಮೇಲೆ ಇಟ್ಟಿದ್ರಂತೆ ಮುಂಚೆ. ಶಿವಲಿಂಗ ಇತ್ತು ಅಂತ ಹೇಳ್ತಾರೆ ತಿರುಪತಿ ದೇವಸ್ಥಾನದ ಒಳಗಡೆ. ರಾತ್ರಿ ಹೊತ್ತು ಆ ಒಂದು ಗುಂಡುಕಲ್ಲು ಪ್ರದಕ್ಷಿಣೆ ಮಾಡೋದಂತೆ ದೇವಸ್ಥಾನದ ಸುತ್ತಲೂ. ಕ್ಷೇತ್ರಪಾಲಕ ಶಿಲೆನ ತಗೊಂಬಂದು ಇಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಇಲ್ಲಿ ಕಾಣಿಸ್ತಿರೋದೇ ಕ್ಷೇತ್ರಪಾಲಕ ರುದ್ರ. ಶಿವರಾತ್ರಿನಲ್ಲಿ ಪ್ರಧಾನ ಅರ್ಚಕರು ವರ್ಷಕ್ಕೊಂದ್ಸಲಿ ಬಂದು ಇಲ್ಲಿ ಕ್ಷೇತ್ರಪಾಲಕ ಶಿಲೆಗೆ ರುದ್ರಾಭಿಷೇಕವನ್ನು ಮಾಡ್ತಾರೆ. ಪಾಂಡವರ ಎಲ್ಲ ಪಂಚಪಾಂಡವರ ಎಲ್ಲ ಪಾತಕಗಳು ಇಲ್ಲಿ ನಿವಾರಣೆ ಆಗಿರೋದ್ರಿಂದ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ತೀರ್ಥಕ್ಕೆ ಪಂಚಪಾಂಡವ ತೀರ್ಥ ಅಂತ ವರ ಕೊಟ್ಟು ಇಲ್ಲಿ ಯಾರೇ ಸ್ನಾನ ಮಾಡಿದ್ರೂ ಪಿತೃಗಳಿಗೆ ತಿಲತರ್ಪಣ ಮುಂತಾದ್ದನ್ನು ಕೊಟ್ಟರೆ ಅವರ ಪಾತಕಗಳೆಲ್ಲ ನಿವಾರಣೆ ಆಗುತ್ತೆ. ಇಲ್ಲಿ ದಾನ ಮಾಡೋದ್ರಿಂದ, ಜಪ ಮಾಡೋದ್ರಿಂದ, ತಪ ಮಾಡೋದ್ರಿಂದ ಅವರ ಪಾತಕಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಸ್ಥಳ ಪುರಾಣ. ಅಲ್ಲಿ ಅನೇಕ ಜನ ಸಾಧುಗಳು ಇಲ್ಲಿ ತಪಸ್ಸನ್ನು ಮಾಡ್ತಿರುವಂಥ ದೃಶ್ಯ ನಿಮಗೆ ಕಾಣಿಸುತ್ತೆ. ಬೆಟ್ಟ, ಗುಹೆ, ಪಂಚಪಾಂಡವರ ವಿಗ್ರಹ, ಪಂಚಪಾಂಡವರ ವಿಗ್ರಹ ಕಾಣಿಸುತ್ತೆ ನೋಡಿ. ಅಲ್ಲಿ ಅಲ್ಲಿ ಕಾಣಿಸ್ತಿರುವಂಥ ಒಂದು ಗುಹೆನೇ ಪಂಚಪಾಂಡವರು ಇರ್ತಕ್ಕಂಥ ಗುಹೆ ಅದು. ಇಲ್ಲಿ ಧ್ಯಾನ ಮಾಡೋದ್ರಿಂದ ವಿಶೇಷವಾದಂತಹ ಆಧ್ಯಾತ್ಮಿಕ ಅನುಭವ ಆಗುತ್ತೆ ಅಂತ ಸ್ಥಳ ಪುರಾಣ ಇದೆ. ತಿರುಮಲ ಕ್ಷೇತ್ರಪಾಲಕಡು ರುದ್ರುಡು ಅಂತ ಇಲ್ಲಿ ತೆಲುಗುನಲ್ಲಿ ಬೋರ್ಡ್ ಹಾಕಿದ್ದಾರೆ. ಕ್ಷೇತ್ರಪಾಲಕ ಶಿಲೆ ಇದು. ಇದು ಪಾಂಡವ ತೀರ್ಥ ಹರಿಯುವಂಥ ಸ್ಥಳ ಇದು. ಪಾಂಡವ ತೀರ್ಥ ಉಗಮ ಆಗಿ ಇಲ್ಲಿಂದ ಹರ್ಕೊಂಡು ಹೋಗುತ್ತೆ.
ಇಲ್ಲಿ ಶಿವಲಿಂಗನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಪುರಾತನ ಕಾಲದ ಒಂದು ವಟವೃಕ್ಷ ಇದೆ, ಇದನ್ನು ನೋಡ್ಬೋದು.